ಹಾಯ್, ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋದಲ್ಲಿ ನಾವು ನಿನ್ನೆ ನಡೆದಂತಹ ಕರ್ನಾಟಕ ಕೃಷಿ ಮಾರ್ಕೆಟ್ನಲ್ಲಿ ನೆಲಗಡಲೆ ಬೆಲೆಗಳ ವಿವರಗಳನ್ನು ನೋಡ್ತಿದ್ದೀವಿ. ದಿನಾಂಕ 15 ಮಾರ್ಚ್ 2024. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಅದೇ ವಿಧವಾಗಿ ವಿಡಿಯೋವನ್ನು ಸ್ನೇಹಿತರಿಗೆ, ರೈತ ಬಂಧುವರಿಗೆ ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಕೊಟ್ಟೂರು ಮಾರ್ಕೆಟಲ್ಲಿ ನಾಟಿ ನೆಲಗಡಲೆ ಕಡಿಮೆ ಬೆಲೆ 1069, ಹೆಚ್ಚಿನ ಬೆಲೆ 7200, ಮಧ್ಯಸ್ಥ ಬೆಲೆ 6413. ಕೊಪ್ಪಳ ಮಾರ್ಕೆಟಲ್ಲಿ ಶೇಂಗಾ ಗೆಜ್ಜೆ ಕಡಿಮೆ ಬೆಲೆ 1809, ಹೆಚ್ಚಿನ ಬೆಲೆ 7161, ಮಧ್ಯಸ್ಥ ಬೆಲೆ 6119. ಗದಗ ಮಾರ್ಕೆಟಲ್ಲಿ ಶೇಂಗಾ ಗೆಜ್ಜೆ ಕಡಿಮೆ ಬೆಲೆ 2950, ಹೆಚ್ಚಿನ ಬೆಲೆ 6719, 6710, ಮಧ್ಯಸ್ಥ ಬೆಲೆ 5492. ಗದಗ ಮಾರ್ಕೆಟಲ್ಲಿ ಶೇಂಗಾ ಹಬ್ಬು ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಬಂದು 3866. ಚಿತ್ರದುರ್ಗ ಮಾರ್ಕೆಟಲ್ಲಿ ನಾಟಿ ನೆಲಗಡಲೆ ಕಡಿಮೆ ಬೆಲೆ 3129, ಹೆಚ್ಚಿನ ಬೆಲೆ 7469, ಮಧ್ಯಸ್ಥ ಬೆಲೆ 6381. ಇಲ್ಲಿ ಇನ್ನು ಬೆಂಗಳೂರು ಮಾರ್ಕೆಟಲ್ಲಿ ಶೇಂಗಾ ಕಡಿಮೆ ಬೆಲೆ 4000, ಹೆಚ್ಚಿನ ಬೆಲೆ 4500, ಮಧ್ಯಸ್ಥ ಬೆಲೆ 4250. ಬಳ್ಳಾರಿ ಮಾರ್ಕೆಟಲ್ಲಿ ಶೇಂಗಾ ಕಡಿಮೆ ಬೆಲೆ 3569, ಹೆಚ್ಚಿನ ಬೆಲೆ 7431, ಮಧ್ಯಸ್ಥ ಬೆಲೆ 5915. ಬಾಗಲಕೋಟೆ ಮಾರ್ಕೆಟಲ್ಲಿ ಶೇಂಗಾ ಗೆಜ್ಜೆ ಕಡಿಮೆ ಬೆಲೆ 3695, ಹೆಚ್ಚಿನ ಬೆಲೆ 6700, ಮಧ್ಯಸ್ಥ ಬೆಲೆ 5837. ಮುಂಡರಗಿ ಮಾರ್ಕೆಟಲ್ಲಿ ಶೇಂಗಾ ಗೆಜ್ಜೆ ಕಡಿಮೆ ಬೆಲೆ 3512, ಹೆಚ್ಚಿನ ಬೆಲೆ 7059, ಮಧ್ಯಸ್ಥ ಬೆಲೆ 6287. ರಾಯಚೂರು ಮಾರ್ಕೆಟಲ್ಲಿ ಗುಂಗ್ರಿ ನೆಲಗಡಲೆ ಕಡಿಮೆ ಬೆಲೆ ಬಂದು 6415, ಹೆಚ್ಚಿನ ಬೆಲೆ 7312, ಮಧ್ಯಸ್ಥ ಬೆಲೆ 7092. ಲಕ್ಷ್ಮೇಶ್ವರ ಮಾರ್ಕೆಟಲ್ಲಿ ಶೇಂಗಾ ಗೆಜ್ಜೆ ಕಡಿಮೆ ಬೆಲೆ 2849, ಹೆಚ್ಚಿನ ಬೆಲೆ 6760, ಮಧ್ಯಸ್ಥ ಬೆಲೆ 5893. ಲಕ್ಷ್ಮೇಶ್ವರ ಮಾರ್ಕೆಟಲ್ಲಿ ಶೇಂಗಾ ಹಬ್ಬ ವೆರೈಟಿ ನೆಲಗಡಲೆ ಕಡಿಮೆ ಬೆಲೆ 2025, ಹೆಚ್ಚಿನ ಬೆಲೆ 5230, ಮಧ್ಯಸ್ಥ ಬೆಲೆ 4539. ಇಲ್ಲಿ ನಾವು ಹೆಚ್ಚಿನ ಬೆಲೆಯನ್ನು ನೋಡಿದರೆ 7431 ರೂಪಾಯಿ ಬಳ್ಳಾರಿ ಮಾರ್ಕೆಟಲ್ಲಿ ಗರಿಷ್ಠ ಬೆಲೆ ಎಂಬುದು ಹೋಗಿದೆ ಸ್ನೇಹಿತರೆ. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟ್ನಲ್ಲಿ ನಡೆದಂತಹ ನೆಲಗಡಲೆ ಬೆಲೆಗಳು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಅದೇ ವಿಧವಾಗಿ ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಂಧುವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್, ಜೈ ಹಿಂದ್.